ಅವರ ಪ್ರೇರಕ ಭಾಷಣಗಳು, ಬರಹಗಳು ಇಂದಿಗೂ ಯುವ ಜನರನ್ನ ಪ್ರೇರೇಪಿಸುತ್ತವೆ. ಭಾರತದ ಇತಿಹಾಸದಲ್ಲಿ ಇವರು ಒಬ್ಬ ಸ್ಫೂರ್ತಿದಾಯಕ ವ್ಯಕ್ತಿತ್ವ ಹೊಂದಿದ್ದು ದೂರದೃಷ್ಟಿಯ ಚಿಂತಕರಾಗಿದ್ದಾರೆ. ಭಾರತೀಯ ಏರೋಸ್ಪೇಸ್ ವಿಜ್ಞಾನಿಯಾಗಿ, ರಾಜನೀತಿ ತಜ್ಞರಾಗಿ, ಅಲ್ಲದೆ ಭಾರತದ ಹನ್ನೊಂದನೇ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿ ಭಾರತದ ಮೀಸಲ್ ಮ್ಯಾನ್ ಎಂದೇ ಪ್ರಖ್ಯಾತರಾದ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಬಗ್ಗೆ ನಾವಿಂದು ತಿಳ್ಕೊಳ್ಳೋಣ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ ಮತ್ತು ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ನಿಮಗೆ ಬರುತ್ತವೆ. tamilunadu ಇನ rameshwaram ಮುಸ್ಲಿಂ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ಇವರು ಅಕ್ಟೋಬರ್ ಹದಿನೈದರಂದು ಜನಿಸಿದರು. ತಂದೆ ಜೈನುಲಬ್ದೀನ್ ಮರಕಯಾರ್ ಇವರು ದೋಣಿ ಮಾಲೀಕ ಮತ್ತು ಸ್ಥಳೀಯ ಮಸೀದಿಯ ಇಮಾಮ್ ಆಗಿದ್ದರು. ಅವರ ತಾಯಿ ಆಶಿಯಮ್ಮ ಗೃಹಿಣಿಯಾಗಿದ್ದರು. ಕಲಾಂ ಅವರ ಶಾಲಾ ವರ್ಷಗಳಲ್ಲಿ ಹೆಚ್ಚು ಸರಾಸರಿ ಶ್ರೇಣಿಗಳನ್ನು ಪಡಿತಾ ಇದ್ರು. ಕಲಿಯಲು ಬಲವಾದ ಬಯಕೆಯನ್ನು ಹೊಂದಿದ್ದು ಪ್ರಕಾಶಮಾನವಾದ ಮತ್ತು ಶ್ರಮಶೀಲ ವಿದ್ಯಾರ್ಥಿ ಎಂದು ಹೇಳಲಾಗಿದೆ. ಕಲಾಂ ಅವರು ಮದ್ರಾಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ ಏರೋನಾಟಿಕಲ್ ಇಂಜಿನಿಯರಿಂಗ್ನಲ್ಲಿ ಪದವಿ ಪಡೆದರು. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್ಡಿಒಗೆ ಸೇರ್ಕೊಳ್ತಾರೆ. ನಂತರ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯಲ್ಲಿ ಯೋಜನಾ ನಿರ್ದೇಶಕರಾಗಿದ್ದರು. ಎಸ್ ಎಲ್ ವಿ ಮೂರು ಇದು ಮೊದಲ ಉಪಗ್ರಹ ಉಡಾವಣೆಯಾಗಿದ್ದು, ಇದನ್ನು ಭಾರತದಲ್ಲಿ ವಿನ್ಯಾಸ ಮಾಡಲಾಗಿದೆ. ಅವರು ಹಲವಾರು ಯಶಸ್ವಿ ಕ್ಷಿಪಣಿಗಳನ್ನು ತಯಾರಿಸುವ ಕಾರ್ಯಕ್ರಮವನ್ನು ಯೋಜನೆ ಮಾಡ್ತಾರೆ. ಈ ಯೋಜನೆಯಿಂದಲೇ ಅವರಿಗೆ ಮೀಸಲ್ ಮ್ಯಾನ್ ಎಂಬ ಖ್ಯಾತಿಯನ್ನು ಗಳಿಸಲು ಸಹಾಯ ಮಾಡುತ್ತೆ. ಆ ಯಶಸ್ಸಿನ ಪೈಕಿ ಅಗ್ನಿ, ಇದು ಭಾರತದ ಮೊದಲ ಮಧ್ಯಂತರ ಶ್ರೇಣಿಯ ಬ್ಯಾಲಿಸ್ಟಿಕ್ ಕ್ಷಿಪಣಿಯಾಗಿದೆ. ಕಲಾಂ ಅವರು ಮುಸ್ಲಿಂ ಆಗಿದ್ದರೂ ಹಿಂದೂ ರಾಷ್ಟ್ರೀಯವಾದಿ ಎನ್ ಡಿ ಎಯಿಂದ ನಾಮನಿರ್ದೇಶನಗೊಂಡರು ಹಾಗೂ ಅವರು ಚುನಾವಣೆಯಲ್ಲಿ ಸುಲಭವಾಗಿ ಗೆದ್ದರು ಮತ್ತು ಜುಲೈ ಎರಡು ಸಾವಿರದ ಎರಡರಲ್ಲಿ ಭಾರತದ ಹನ್ನೊಂದನೇ ರಾಷ್ಟ್ರಪತಿಯಾಗಿ ಪ್ರಮಾಣ ವಚನ ಕೂಡ ಸ್ವೀಕರಿಸಿದರು. ವಿಜ್ಞಾನಿಯಾಗಿ ಪ್ರಕಾಶಮಾನ ವ್ಯಕ್ತಿಯಾಗಿ ಮಿಂಚಿದ ಇವರ ಅಸಾಧಾರಣ ಸಾಧನೆಗಳಿಗೆ ಗೌರವಾನ್ವಿತ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.